ಎಲ್ಲರಿಗೂ ನಮಸ್ಕಾರ. ಸೊ ನಾವು ಇವತ್ತು ನಮ್ಮದೇ ಒಂದು ಅಡ್ ಇನ್ನೊಂದು ಅಡಿಕೆ ತೋಟದಲ್ಲಿ ಇದ್ದೀವಿ. ಸೊ ಈ ಅಡಿಕೆ ತೋಟದಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ ಹಸಿರೆಲೆ ಗೊಬ್ಬರವಾಗಿ ದಯಾಂಚನ ಹಾಕಿದ್ದೀವಿ. ಸೊ ಕಳೆದ ಒಂದು ಹದಿನೈದು ದಿನದಿಂದ ನಾವು ನೋಡ್ತಾ ಇದ್ದೀವಿ. ಸೊ ಕಡೂರು ಭಾಗ ಇರ್ಬೋದು, ಚನ್ನಗಿರಿ ಭಾಗ ಇರ್ಬೋದು, ತರೀಕೆರೆ ಭಾಗ ಇರ್ಬೋದು. ಹದಿನೈದು ದಿನದಿಂದ ಹಿಂದೆ ನಮಗೆ ಒಂದು ಎರಡು ದಿನ ಮಳೆ ಆಗಿತ್ತು. ಅದಾದಮೇಲೆ ಟೆಂಪರೇಚರ್ ಎಷ್ಟಾಗಿದೆ ಅಂದರೆ ಮೂವತ್ತೊಂಬತ್ತರಿಂದ ನಲವತ್ತೊಂದು ಡಿಗ್ರಿ ತನಕನೂ ಉಷ್ಣಾಂಶ ಜಾಸ್ತಿ ಆಗ್ತಾ ಹೋಗಿದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ರೈತರೇ ಮಾಡ್ತಿದ್ದಾರೆ ಅಂದರೆ ಕೆಲವೊಂದು ಭಾಗದಲ್ಲಿ ಬೋರ್ವೆಲ್ ನೀರಿಂದ ಅಭಾವ ಆಗೋದ್ರ ಜೊತೆಗೆ ವಿದ್ಯುತ್ ಶಕ್ತಿ ಪ್ರಭಾ ಅಭಾವನೂ ಇದೆ. ಸೊ ಇಂಥ ಸಂದರ್ಭದಲ್ಲಿ ರೈತರು ಏನು ತಪ್ಪು ಮಾಡ್ತಿದ್ದಾರೆ ಅಂತಂದರೆ ನಾವು ನೋಡ್ತಾ ಇದ್ದೀವಿ, ಟ್ಯಾಂಕರಲ್ಲಿ ನೀರನ್ನ ಏರಿಸ್ತಾ ಇದ್ದಾರೆ. ಸೊ ಇವಾಗ ಪ್ರತಿ ಟ್ಯಾಂಕರಿಗೆ ಏನಿಲ್ಲ ಅಂತಂದ್ರೆ ಇವತ್ತಿನ ಖರ್ಚು ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಖರ್ಚು ಬರ್ತಿದೆ. ಸೊ ಅದಕ್ಕೆ ಅವನು ಇಂಗು ಗುಂಡಿ ಮಾಡೋದೇ ಇರ್ಬೋದು, ಪಂಪ್ ಸೆಟ್ ಅಳವಡಿಕೆ ಮಾಡೋದೇ ಇರ್ಬೋದು, ಈ ಎಲ್ಲ ಆ, ಇವನ್ನೆಲ್ಲ ನೋಡ್ತಾ ಇದ್ದು ಅಂತಂದರೆ ಸೊ ಇನ್ ಇತ್ತೀಚಿನ ದಿನಗಳಲ್ಲಿ ಮಾಡ್ತಾ ಇರ್ತಕ್ಕಂಥ ಖರ್ಚು ಮತ್ತು ನಮ್ಮ ಶ್ರಮನೂ ಜಾಸ್ತಿ ಮಾಡ್ತಾ ಇದ್ದೀವಿ. ಸೊ ಇಂಥ ಸಂದರ್ಭದಲ್ಲಿ ರೈತರು ಏನು ಕ್ರಮಗಳನ್ನ ಅನುಸರಿಸ್ಬೇಕು ಅಂತಂದರೆ ತಾವು ಕೊಟ್ಟಂತಹ ನೀರನ್ನ ಅತಿ ಹೆಚ್ಚು ದಿನಗಳ ಕಾಲ ಮಣ್ಣಲ್ಲಿ ಇರ್ತಕ್ಕಂತಹ ಒಂದು ಕ್ರಿಯೆಗಳನ್ನ, ಕ್ರಮಗಳನ್ನ ಅನುಸರಿಸ್ಬೇಕಾಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ನಾವು ನೋಡ್ತಾ ಇದೀವಿ ಹಸಿರೆಲೆ ಗೊಬ್ಬರವಾಗಿ ಸೊ ದಯಾಂಶ ಇರ್ಬೋದು, ಸೆಣಬು ಇರ್ಬೋದು, ಸೊ ಇನ್ನೂ ದ್ವಿದಳ ಧಾನ್ಯಗಳನ್ನ ಇರ್ಬೋದು. ಸೊ ತಮ್ಮ ಜಮೀನಲ್ಲಿ ಬೆಳೆಯೋದ್ರಿಂದ ಏನಾಗುತ್ತೆ ಅಂದರೆ ನಾವು ಕೊಟ್ಟಂತಹ ತೇವಾಂಶ ಜಾಸ್ತಿ ದಿನಗಳ ಕಾಲ ಮಣ್ಣಲ್ಲಿರೋದ್ರ ಜೊತೆಗೆ ಸೊ ಈ ಒಂದು ಆ, ದಯಾಂಶದಲ್ಲಿ ನಾವು ನೋಡ್ತಾ ಇರ್ತೀವಿ ಕಿತ್ತಾಗ. ಸೊ.